S S L C ಫಲಿತಾಂಶದ ಮೇಲೆ ಮತ್ತೆ ಹಿನ್ನಡೆ ಆತಂಕವಾಗಿದೆ. ತರಗತಿ ಬಹಿಷ್ಕಾರ ಮಾಡಿ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ದಾರೆ. ಸಗರ ಗ್ರಾಮದ ಪಬ್ಲಿಕ್ ಶಾಲೆ ವಿದ್ಯಾರ್ಥಿಗಳಿಗೆ ಸಂಕಷ್ಟ ಎದುರಾಗಿದ್ದು, ಯಾದಗಿರಿ ಜಿಲ್ಲೆಯ ಶಹಾಪುರ್ ತಾಲೂಕಿನ ಸಗರದ ಗ್ರಾಮ ಶಾಲೆಯಲ್ಲಿ ಶಾಲೆ ಆರಂಭವಾಗಿ ಆರು ತಿಂಗಳಾದರೂ ವಿಜ್ಞಾನ ಹಾಗೂ ಹಿಂದಿ ಶಿಕ್ಷಕರ ನೇಮಕ ಮಾಡದ ಶಿಕ್ಷಣ ಇಲಾಖೆ, ಶಿಕ್ಷಕರ ಕೊರತೆಯಿಂದ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡದೆ ಸಮಸ್ಯೆಯಾಗಿದೆ. ಇದರಿಂದಾಗಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಸಮಸ್ಯೆಯಾಗಿದ್ದು, ಪಾಠ ಮಾಡೋದಕ್ಕೆ ಫಲಿತಾಂಶದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದ್ದು, ಹೀಗಾಗಿ ಕೊರತೆ ಇರುವ ಶಿಕ್ಷಕರ ನಿಯೋಜನೆ ಮಾಡಬೇಕು ಅಂತ ವಿದ್ಯಾರ್ಥಿಗಳು ಹೋರಾಟ ಮಾಡಿದ್ದಾರೆ. ಶಾಲೆಯ ಮುಂಭಾಗದ ರಸ್ತೆ ತಡೆದು ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ದು, ಕೂಡಲೇ ಶಿಕ್ಷಕರ ಕೊರತೆ ನೀಗಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ನನ್ನ ಊರು ಮಹಾಲ್ ರೋಜ. ನಾನು ತುಂಬಾ ದೂರದಿಂದ ಬರುತ್ತಿದ್ದೇನೆ ಸರ್. ನಾನು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದೇನೆ. ಫಸ್ಟ್ ಸೆಮೆಯಿಂದ ವಿಜ್ಞಾನ ಕ್ಲಾಸ್ ಇಲ್ಲ, ಮತ್ತೆ ಹಿಂದಿ ಪಾಠ ಇಲ್ಲ. ನಮಗೆ ತುಂಬಾ ತೊಂದರೆ ಆಗುತ್ತಿದೆ. ಇದಕ್ಕೆ ಎಲ್ಲರಿಗೂ ಸರ್ ಸರ್ ಕೂಡ ಕಂಪ್ಲೇಂಟ್ ಮಾಡಿದ್ದೇವೆ ಮತ್ತು ನಮಗೆ ಕೂಡ ತುಂಬಾ ಹಾನಿಕರವಾಗುತ್ತಿದೆ.
ಈಗ ಏನ್ ತೊಂದ್ರೆ ಅಮ್ಮ ಶಿಕ್ಷಕರು?
ಶಿಕ್ಷಕರೆಲ್ಲ ಸರ್ ಸರ್ ಸಮೇತಗೆ ಬರ್ತಿದ್ಲ ರೀ. ವಿಜ್ಞಾನ ಸರ್ ಇಲ್ಲ ರೀ. ಫಸ್ಟ್ ಸೆಮ್ ಕ್ಲಾಸ್ ನಡೀತಿಲ್ಲ ರೀ ವಿಜ್ಞಾನ ರೀ. ಮತ್ತೆ ಹಿಂದಿ ಕೂಡ ಯಾರು ಚೆನ್ನಾಗೆ ಮಾಡ್ತಾನೆ ಇಲ್ಲ ರೀ. ಬರೇ ಓದ್ತಿದ್ದಾರೆ, ಸರ್ ಸಮೇತಗೆ ಬರ್ತಾನೆ ಇಲ್ಲ ರೀ.
ಸರಿ. ಈಗ ಯಾವ ಸಬ್ಜೆಕ್ಟ್ ಟೀಚರ್ಸ್
ಆದಾರ್ರಿ ಗಣಿತ ರೀ, ಮ್ಯಾಥ್ಸ್ ಮತ್ತೆ ಸೈನ್ಸ್ ಸೈನ್ಸ್ ಸಮೇತಗೆ ಇಲ್ಲ ರೀ. ಆದಾರ್ರಿ, ಇಬ್ರಾರ್ರಿ, ಸೋಷಲ್ ರೀ, ಕನ್ನಡ ರೀ.
ನಿಮ್ಗೆ ಅತಿ ಈಗ ತ್ರ- ವಿಷಯ ಸರಿಯಾಗಿ ಅರ್ಥ ಆಗ್ಲಾರ್ದಂದ್ರೆ ಯಾವ್ದು? ಈಗ ನಿಮ್ಗೆ ಸರಿಯಾಗಿ ಪಾಠ ಇದುವರೆಗೆ ಸರಿಯಾಗಿ ಸಿಗ್ಲಾರಂತ ಪಾಠ ಯಾವ್ದು?
ಹಿಂದಿ ರೀ ಮತ್ತೆ ಸೈನ್ಸ್ ರೀ.
Bureau report, S S V news, Yadgir.